Hi friends, welcome to my channel Shruthi vlogs Kannada. Friends, ಬನ್ನಿ ಇವತ್ತು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ನಾನು ಈ ಲಾಗ್ನಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ನೋಡ್ಕೊಂಡು ಬರೋಣ ಹೇಗೆ ಮಾಡೋದು ಅಂತ. ಫ್ರೆಂಡ್ಸ್ ನೋಡಿ, ನಾನು ಇಲ್ಲಿ ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿ ಈ ರೀತಿ ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಅದೇ ರೀತಿ ಶುಂಠಿನೂ ಕೂಡ ಚೆನ್ನಾಗಿ ವಾಶ್ ಮಾಡಿ ಅದನ್ನು ಕೂಡ ಸಿಪ್ಪೆ ಎಲ್ಲ ಪೀಲ್ ಮಾಡಿ ಅದನ್ನು ಕೂಡ ಒಂದು ಪ್ಲೇಟಲ್ಲಿ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿ ಕಟ್ ಮಾಡಿ ಪ್ಲೇಟಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು. ಬೆಳ್ಳುಳ್ಳಿಲಿ ನೀಟಾಗಿ ಸಿಪ್ಪೆ ತಗೊಳ್ಳಿ ನೀವು. ನಾನು ಇಷ್ಟೇ ನೀಟಾಗಿ ತೆಗ್ದಿದ್ದೀನಿ. ಒಂದೊಂದು ಚೂರು ಅದು ಇದ್ರೂ ಏನೂ ಆಗಲ್ಲ, ಫುಲ್ಲು ಮಿಕ್ಸಿಯಲ್ಲಿ ಸಣ್ಣದಾಗಿ ಪೇಸ್ಟ್ ಆಗಿಬಿಡುತ್ತೆ ಅದನ್ನು. ಸೊ ನೋಡಿ, ನೀವು ಏನಪ್ಪ ಅಂದರೆ ಇಲ್ಲಿ ಬಂದು ನಾವು ಬೆಳ್ಳುಳ್ಳಿನ ಎಷ್ಟು ತೊಗೊಂಡಿರ್ತೀವೋ ಶುಂಠಿನೂ ಅಷ್ಟೇ ತೊಗೋಬೇಕು. ಎರಡು ಸಮ ಪ್ರಮಾಣದಲ್ಲಿ ಇರಬೇಕು. ಆವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರುಚಿ ಎಲ್ಲ ಎಲ್ಲ ಏನಕ್ಕೆ ಹಾಕಿದ್ರೂ ಟೇಸ್ಟು ಚೆನ್ನಾಗಿ ಬಂದಿರುತ್ತೆ. ಶುಂಠಿ ಜಾಸ್ತಿ ಆದ್ರೂ ಚೆನ್ನಾಗಿರಲ್ಲ, ಬೆಳ್ಳುಳ್ಳಿ ಜಾಸ್ತಿ ಆದ್ರೂ ಚೆನ್ನಾಗಿರಲ್ಲ. ಎರಡು ಕ್ವಾಂಟಿಟಿ ಕೂಡ ಸೇಮ್ ಇರಬೇಕು. ಇವಾಗ 1/4 kg ಬೆಳ್ಳುಳ್ಳಿ ತೊಗೊಂಡ್ರೆ 1/4 kg ಶುಂಠಿನೇ ಇರಬೇಕು. ಅರ್ಧ kg ಬೆಳ್ಳುಳ್ಳಿ ತೊಗೊಂಡ್ರೆ ಅರ್ಧ kg ಶುಂಠಿನೇ ಇರಬೇಕು. ಈ ರೀತಿ ನೀವು ಮಾಡಿ ಶುಂಠಿನ ಮತ್ತು ಬೆಳ್ಳುಳ್ಳಿನ ತಗೋಬೇಕು.
ಪೇಸ್ಟ್ ಮಾಡಿ
ಅದಾದ ನಂತರ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಏನಿರುತ್ತೆ ಅದು ನೀವು ಮಾಡಿಬಿಟ್ಟು ಎಷ್ಟು ದಿನ ಆದ್ರೂ ಇಟ್ಕೋಬೋದು. 12 ಮಂತ್ಸ್ ತನಕ ಕೂಡ ಇಟ್ಕೋಬೋದು ನೀವು ಫ್ರಿಜ್ಜಲ್ಲಿ. ನಾನು ಕೂಡ ಅಷ್ಟೇ 6 ಮಂತ್ ತನಕ ಇರುತ್ತೆ. ನನಗೆ 12 ಮಂತ್ಸ್ ಎಲ್ಲ ಬರಲ್ಲ, ಒಂದು ಹಾಫ್ kg ಮಾಡಿಟ್ಕೊಂಡ್ರೆ. ಯಾಕೆಂದರೆ ನಾನು ಮಾರ್ನಿಂಗ್ ಟೈಮು ಬ್ರೇಕ್ಫಾಸ್ಟ್ಗೆಲ್ಲ ಜಾಸ್ತಿ ಇದು ಗ್ರೇವಿಗಳಿಗೆ, ಪಲಾವ್ಗೆ ಮತ್ತು ಫ್ರೈಡ್ ರೈಸ್ಗೆ ಈ ಥರದಕ್ಕೆಲ್ಲ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಜಾಸ್ತಿ ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ನನಗೆ ಅದು 4ರಿಂದ 6 ತಿಂಗಳಷ್ಟೇ ಬರುತ್ತೆ ನಾನು ಹಾಫ್ kg ತೊಗೊಂಡ್ರೆ. ಇವತ್ತು ಕೂಡ ಅಷ್ಟೇ ನಾನು ಇಲ್ಲಿ ಹಾಫ್ kg ಬೆಳ್ಳುಳ್ಳಿ ಮತ್ತು ಹಾಫ್ kg ಶುಂಠಿನ ಈ ರೀತಿ ಸಿಪ್ಪೆನ ತೆಗೆದು ಈ ರೀತಿ ಪೇಸ್ಟ್ ಮಾಡೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ನಾನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈ ರೀತಿ ಪೇಸ್ಟ್ನ ಮಾಡ್ಕೊತೀನಿ. ನೀರು ಹಾಕದೆ ಸಣ್ಣದಾಗಿ ಪೇಸ್ಟ್ ಮಾಡ್ಕೋಬೇಕು, ನೀರು ಹಾಕಬಾರ್ದು. ಅದರಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿಲಿ ಏನು ನೀರಿನಂಶ ಇರುತ್ತೆ ಅದೇ ಬಿಟ್ಕೊಂಡು ಅದು ಪೇಸ್ಟ್ ಆಗುತ್ತೆ.
ನಾನು ಕೂಡ ಅದು ಮಿಕ್ಸಿ ಜಾರ್ ಚಿಕ್ಕ ಜಾರಲ್ಲೇ ರುಬ್ಕೊಳ್ಳೋದ್ರಿಂದ ಚೆನ್ನಾಗಿ ಪೇಸ್ಟ್ ಆಗುತ್ತೆ. ನಾವು ದೊಡ್ಡ ಜಾರ್ಗೆ ಹಾಕಿದ್ರೆ ಪೇಸ್ಟ್ ಆಗೋಲ್ಲ. ನಾನು ಇದನ್ನೇ ಎರಡು ಬಾರಿ ಇದನ್ನೇ ಸಮ ಸಮ ಕ್ವಾಂಟಿಟಿಯಲ್ಲಿ ಬೆಳ್ಳುಳ್ಳಿ ಮತ್ತು ಶುಂಠಿನ ನಾನು ಪ್ಲೇಟಲ್ಲಿ ಏನಿಟ್ಕೊಂಡಿದ್ದೀನಿ ಇದನ್ನು ಎರಡು ಸಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು, ನಾನು ಇದನ್ನು ಎರಡು ಸಲ ಕೂಡ ಪೇಸ್ಟ್ ಮಾಡಿಕೊಂಡು ಈ ರೀತಿ ಸಣ್ಣದಾಗಿ ಪೇಸ್ಟ್ ಮಾಡ್ಕೋಬೇಕು, ನೈಸಾಗಿ. ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಎಷ್ಟು ಟೈಮ್ ಸೇವ್ ಆಗುತ್ತೆ ಗೊತ್ತಾ ನಮಗೆ ಬೆಳಗ್ಗೆ ಟೈಮ್ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ. ಆಫೀಸ್ಗೆ ಹೋಗೋರು ಇರ್ಬೋದು, ಮಕ್ಕಳು ಸ್ಕೂಲ್ಗೆ ಹೋಗೋರು ಇರ್ಬೋದು, ತುಂಬಾ ಟೈಮ್ ಸ್ಪೆಂಡ್ ಆಗುತ್ತೆ. ಅದನ್ನು ನಾನು ಈ ರೀತಿ ಒಂದು ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಹಾಕಿ ಟೈಟಾಗಿ ಏರ್ ಹೋಗದೆ ಇರೋ ಥರ ಫ್ರಿಜ್ಜರ್ನಲ್ಲಿ ನಾನು ಇಟ್ಕೊತೀನಿ. ಇದು ಎಷ್ಟು ದಿನ ಆದರೂ ಕೂಡ ಹಾಳಾಗಲ್ಲ. ನೋಡೋದಕ್ಕೂ ಕೂಡ ಅಷ್ಟೇ, ನಾವು ಔಟ್ಸೈಡ್ ತೊಗೊಂಡು ಬರೋದು ಇಷ್ಟು ಚೆನ್ನಾಗಿರಲ್ಲ. ನಾವು ಮನೇಲಿ ಮಾಡಿದಂತೂ ತುಂಬಾ ಚೆನ್ನಾಗಿರುತ್ತೆ ಪೇಸ್ಟು. ನೀವು ಕೂಡ ಯಾರೆಲ್ಲ ಹೌಸ್ ವೈಫ್ ಇದ್ದೀರಾ ಅವರು ಈ ರೀತಿ ಮಾಡ್ಕೊಳ್ಳಿ, ತುಂಬ ಯೂಸ್ಫುಲ್ ಇದು, ತುಂಬ ಹೆಲ್ತಿ ಕೂಡ ಆಗಿರುತ್ತೆ. ನಾವೇ ಪ್ಯೂರಾಗಿ ಆರ್ಗಾನಿಕ್ಕಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಮಕ್ಕಳ ಆರೋಗ್ಯನೂ ಚೆನ್ನಾಗಿರುತ್ತೆ, ತುಂಬ ಈಸಿ ಕೂಡ ಮತ್ತು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಮಾರ್ನಿಂಗು ನಮಗೆ ಎಷ್ಟೇ ಕೆಲಸಗಳಿದ್ರು ಬ್ಯುಸಿ ಇದ್ರೂ ಕೂಡ ಈ ರೀತಿ ಮಾಡಿಟ್ಕೊಳ್ಳೋದ್ರಿಂದ ಬೇಗನೆ ಬ್ರೇಕ್ಫಾಸ್ಟ್ ಆಗಿಬಿಡುತ್ತೆ. ಆವಾಗ ಮಾಡ್ಕೊಂಡು ಆವಾಗ ತೆಗೆದು ಮಾಡ್ಕೊತೀವಿ ಅಂದರೆ ಎಷ್ಟೇ ಆದ್ರೂ ಒಂದು 10 ಮಿನಿಟ್ಸ್ ಬೇಕೇ ಬೇಕು. ನೀವು ಈ ರೀತಿ ಮಾಡಿಟ್ಕೊಳ್ಳೋದ್ರಿಂದ ನೀವು ಆ 10 ಮಿನಿಟ್ಸಲ್ಲಿ ಬ್ರೇಕ್ಫಾಸ್ಟ್ನೇ ಪ್ರಿಪೇರ್ ಮಾಡಿಟ್ಟಿರ್ಬೋದು. Thank you.